ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅಡಗಿರುವ ಒಂದು ಮಹತ್ವಪೂರ್ಣ ಅಂಶದ ಬಗ್ಗೆ ಇಂದು ನಾವು ಮಾತನಾಡಲಿದ್ದೇವೆ. ದೇವಾಲಯದ ಗಂಟೆಗಳು. ಸಾಮಾನ್ಯವಾಗಿ ದೇವಾಲಯಗಳಿಗೆ ಹೋದಾಗ ನಾವು ಗಂಟೆ ಬಾರಿಸುತ್ತೇವೆ. ಆದರೆ ಅದರ ಹಿಂದಿರುವ ಆಳವಾದ ಅರ್ಥ ಮತ್ತು ಮಹತ್ವಗಳ ಬಗ್ಗೆ ಎಂದಾದರೂ ನೀವು ಯೋಚಿಸಿದ್ದೀರಾ? ಹೌದು ವೀಕ್ಷಕರೇ, ದೇವಾಲಯದ ಗಂಟೆಗಳು ಕೇವಲ ಶಬ್ದ ಮಾಡುವ ಉಪಕರಣಗಳಲ್ಲ, ಬದಲಾಗಿ ಅವು ಧಾರ್ಮಿಕ, ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕವಾಗಿ ಮಹತ್ವಪೂರ್ಣ ಪಾತ್ರವನ್ನ ವಹಿಸುತ್ತವೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ದೇವಾಲಯದಲ್ಲಿ ಇರುವ ಗಂಟೆಗಳ ರಹಸ್ಯವನ್ನ ಒಂದೊಂದಾಗಿ ತಿಳಿದುಕೊಳ್ಳೋಣ. ನೀವು ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ವೀಕ್ಷಕರೇ, ಮೊದಲಿಗೆ ಧಾರ್ಮಿಕ ಮಹತ್ವವನ್ನ ನೋಡೋಣ. ನಮ್ಮ ಭಾರತೀಯ ಪರಂಪರೆಯಲ್ಲಿ ದೇವಾಲಯದ ಗಂಟೆಯನ್ನ ಬಾರಿಸುವುದು ದೇವರನ್ನ ಆಹ್ವಾನಿಸುವ ಒಂದು ವಿಧಾನ. ನಾವು ಗಂಟೆ ಬಾರಿಸಿದಾಗ ಆ ಶಬ್ದವು ದೇವತೆಗಳಿಗೆ ನಮ್ಮ ಆಗಮನವನ್ನ ಸೂಚಿಸುತ್ತದೆ ಮತ್ತು ನಮ್ಮ ಪ್ರಾರ್ಥನೆಗಳನ್ನ ಆಲಿಸುವಂತೆ ಅವರನ್ನ ಆಹ್ವಾನಿಸುತ್ತದೆ ಎಂದು ನಂಬಲಾಗಿದೆ. ಇದು ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುವ ಒಂದು ಸೇತುವೆಯ ರೀತಿ ಕಾರ್ಯವನ್ನ ಮಾಡುತ್ತದೆ. ವೀಕ್ಷಕರೇ, ಅಷ್ಟೇ ಅಲ್ಲದೆ ಗಂಟೆಯ ಪವಿತ್ರ ಶಬ್ದವು ಸುತ್ತಮುತ್ತಲಿನ ನಕಾರಾತ್ಮಕ ಶಕ್ತಿಗಳು ಮತ್ತು ಕೆಟ್ಟ ಕಂಪನವನ್ನ ದೂರ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಇದು ದೇವಾಲಯದ ವಾತಾವರಣವನ್ನ ಶುದ್ಧೀಕರಿಸಿ ಸಕಾರಾತ್ಮಕ ಶಕ್ತಿ ಮತ್ತು ಶಾಂತಿಯನ್ನ ತುಂಬುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಅನೇಕರು ಗಂಟೆಯ ನಾದವನ್ನ ಓಂಕಾರ ಎಂಬ ಪ್ರಣವ ಮಂತ್ರದ ಶಬ್ದಕ್ಕೆ ಹೋಲಿಸುತ್ತಾರೆ. ಓಂಕಾರವು ಸೃಷ್ಟಿ, ಸ್ಥಿತಿ ಮತ್ತು ಲಯಕ್ಕೆ ಕಾರಣವಾದ ಪರಬ್ರಹ್ಮನ ಸಂಕೇತ. ಗಂಟೆಯ ನಾದದಿಂದ ಹೊರಹೊಮ್ಮುವ ಓಂಕಾರದ ಅನುರಣವು ಭಕ್ತರಲ್ಲಿ ಆಧ್ಯಾತ್ಮಿಕ ಜಾಗೃತಿ ಮೂಡಿಸುತ್ತದೆ. ಯಾವುದೇ ಶುಭ ಕಾರ್ಯವನ್ನ ಪ್ರಾರಂಭಿಸುವ ಮೊದಲು ಗಂಟೆ ಬಾರಿಸುವುದು ಮಂಗಳಕರವೆಂದು ಸಹ ನಂಬಲಾಗಿದೆ. ವೀಕ್ಷಕರೇ, ಆಧ್ಯಾತ್ಮಿಕ ಮಹತ್ವವನ್ನ ನಾವು ನೋಡೋದಾದರೆ ಗಂಟೆಯ ಸ್ವರವು ನಮ್ಮ ಮನಸ್ಸಿಗೆ ಅಪಾರವಾದ ಶಾಂತಿಯನ್ನ ತರುತ್ತದೆ. ಗಂಟೆಯ ನಾದವು ಕೇಳಿದಾಗ ನಮ್ಮ ಮನಸ್ಸು ಇತರೆ ವಿಚಾರಗಳಿಂದ ವಿಚಲಿತವಾಗದೆ ದೇವರ ಮೇಲೆ ಕೇಂದ್ರೀಕೃತವಾಗುತ್ತದೆ. ಇದು ಆಧ್ಯಾತ್ಮಿಕ ಪ್ರಶಾಂತತೆಯನ್ನ ಹೆಚ್ಚಿಸಿ ನಮ್ಮ ಆಂತರಿಕ ಸಾಮರಸ್ಯವನ್ನ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವೀಕ್ಷಕರ, ಹಾಗೆ ಕೆಲವು ನಂಬಿಕೆಗಳ ಪ್ರಕಾರ ಗಂಟೆಯು ಕಾಲದ ಹರಿವಿಗೆ ಸಂಕೇತವಾಗಿದೆ. ಅದರ ನಾದವು ಹುಟ್ಟು, ಸಾವು ಮತ್ತು ಪುನರ್ಜನ್ಮದ ಚಕ್ರವನ್ನ ನೆನಪಿಸುತ್ತದೆ. ಇದು ಅಂತಿಮವಾಗಿ ಮೋಕ್ಷದ ಕಡೆಗೆ ನಮ್ಮ ಪ್ರಯಾಣವನ್ನ ಸೂಚಿಸುತ್ತದೆ. ಗಂಟೆಯ ನಾದದ ಮೂಲಕ ಮನುಷ್ಯ ಮತ್ತು ದೈವಿಕ ಶಕ್ತಿಯ ನಡುವೆ ಆಳವಾದ ಸಂಪರ್ಕ ಸಾಧ್ಯವಾಗುತ್ತದೆ ಎಂದು ಕೆಲವು ಹಿರಿಯವರು ಹಾಗೂ ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂಥದ್ದು.
ವೀಕ್ಷಕರೇ, ಗಂಟೆಯ ವೈಜ್ಞಾನಿಕ ಮಹತ್ವವನ್ನ ನೋಡೋದಾದ್ರೆ, ದೇವಾಲಯದ ಗಂಟೆಗಳನ್ನ ವಿಶೇಷವಾಗಿ ಕ್ಯಾಡ್ಮಿಯಂ, ಸತು, ಸೀಸ, ತಾಮ್ರ, ನಿಕ್ಕಲ್, ಕ್ರೋಮಿಯಂ ಮತ್ತು ಮ್ಯಾಗ್ನೀಷಿಯಂ ಇಂದ ಮಿಶ್ರಣದಿಂದ ತಯಾರಿಸಲಾಗುತ್ತದೆ. ಈ ಲೋಹಗಳು ಅನುಪಾತವು ಗಂಟೆಯನ್ನ ಬಾರಿಸಿದಾಗ ಒಂದು ವಿಶಿಷ್ಟವಾದ ಅನುಕರಣಿಸುವ ಶಬ್ದವನ್ನ ಉತ್ಪಾದಿಸುತ್ತದೆ. ಈ ಶಬ್ದವು ನಮ್ಮ ಮೆದುಳಿನ ಅಲ್ಪ ತರಂಗಗಳನ್ನ ಸಕ್ರಿಯಗೊಳಿಸುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಅಲ್ಪ ತರಂಗಗಳು ಏಕಾಗ್ರತೆ, ಶಾಂತತೆ ಮತ್ತು ಧ್ಯಾನಸ್ಥ ಸ್ಥಿತಿಗೆ ಸಂಬಂಧಿಸಿವೆ. ಗಂಟೆಯ ನಾದವು ಮನಸ್ಸನ್ನ ವಿಚಲಿತಗೊಳಿಸುವ ಆಲೋಚನೆಗಳಿಂದ ದೂರವಿಟ್ಟು ಒಂದು ನಿರ್ದಿಷ್ಟ ಬಿಂದುವಿನ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಇದು ಮೆದುಳಿನ ಎರಡು ಅರ್ಧಗೋಳವನ್ನ ಸಕ್ರಿಯಗೊಳಿಸುತ್ತದೆ ಮತ್ತು ನಮ್ಮ ಸ್ಮರಣೆಯ ಶಕ್ತಿಯನ್ನ ಸುಧಾರಿಸುತ್ತದೆ. ವೀಕ್ಷಕರೇ, ಮತ್ತೊಂದು ವಿಶೇಷವಾದಂತಹ ವಿಚಾರ ಏನು ಅಂತ ಹೇಳಿದರೆ, ಗಂಟೆಯ ನಾದದಿಂದ ಹೊರಹೊಮ್ಮುವ ತರಂಗಗಳು ನಮ್ಮ ಸುತ್ತಮುತ್ತಲಿನ ಗಾಳಿಯಲ್ಲಿ ಇರುವ ಸೂಕ್ಷ್ಮ ಜೀವಿಗಳು ಮತ್ತು ಬ್ಯಾಕ್ಟೀರಿಯಾಗಳನ್ನ ನಾಶಪಡಿಸಲು ಸಹಾಯ ಮಾಡುತ್ತದೆ ಎಂದು ಕೆಲವು ಅಧ್ಯಯನಗಳು ಸೂಚಿಸುತ್ತದೆ. ಇದು ದೇವಾಲಯದ ಆವರಣವನ್ನ ನಿರ್ಮಲವಾಗಿಡಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಹೀಗೆ ದೇವಾಲಯದ ಗಂಟೆಗಳು ಕೇವಲ ಪೂಜೆ ಆಚರಣೆಯ ಭಾಗವಾಗಿರದೆ ನಮ್ಮ ದೇಹ, ಮನಸ್ಸು ಮತ್ತು ಆತ್ಮದ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರುವ ಆಳವಾದ ಅರ್ಥವನ್ನ ಹೊಂದಿದೆ. ಮುಂದಿನ ಬಾರಿ ನೀವು ದೇವಾಲಯಕ್ಕೆ ಹೋದಾಗ, ಗಂಟೆ ಬಾರಿಸುವಾಗ ಅದರ ಹಿಂದಿರುವ ಈ ಎಲ್ಲ ಮಹತ್ವಗಳನ್ನ ನೆನಪಿಸಿಕೊಳ್ಳಿ. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಧನ್ಯವಾದಗಳು. ಜೈ ಶ್ರೀರಾಮ್.